ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ವಿಶ್ವದ ಅತ್ಯಂತ ದೊಡ್ಡ ಸಂವಿಧಾನ ನಮ್ಮದಾಗಿದೆ. ಮಾಳಪ್ಪ ರಾಜಪುರ್. ಕೆಂಭಾವಿ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಚೌಕದಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಧ್ವಜಾರೋಹಣವನ್ನ ಶಿವಪ್ಪ ಕುಂಬಾರ ಅವರು ನೆರವೇರಿಸಿಕೊಟ್ರು. ಅಯ್ಯಪ್ಪ ಮಾಳಳಿಕರ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆಯನ್ನ ಮಾಡಿದ್ರು. ನಂತರ ಮಾತನಾಡಿದ ಮಾಳಪ್ಪ ರಾಜಾಪುರ್, ನಮ್ಮ ಭಾರತ ಸಂವಿಧಾನವು ವಿಶ್ವದ ದೊಡ್ಡ ಸಂವಿಧಾನವಾಗಿದೆ. ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಂದು ನಮ್ಮ ದೇಶ ಪ್ರಜಾಪ್ರಭುತ್ವ ರಾಷ್ಟ್ರವಾಯಿತು. ಅಂತಿಮವಾಗಿ ಎರಡೂವರೆ ವರ್ಷಗಳ ನಂತರ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಂದು ಭಾರತೀಯ ಸಂವಿಧಾನವು ಜಾರಿಗೆ ಬಂದಾಗ ಭಾರತವು ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರಗಳಲ್ಲಿ ಒಂದಾಯಿತು. ಭಾರತವನ್ನ ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯ ಎಂದು ಘೋಷಿಸಿದ ದಿನ ಮತ್ತು ಈ ದಿನವನ್ನ ಗೌರವಿಸಲು ಭಾರತೀಯ ಗಣರಾಜ್ಯೋತ್ಸವವನ್ನ ಪ್ರತಿ ವರ್ಷ ಜನವರಿ ಇಪ್ಪತ್ತಾರರಂದು ದೇಶಾದ್ಯಂತ ಅತ್ಯಂತ ಉತ್ಸಾಹದಿಂದ ಆಚರಿಸುತ್ತೇವೆ ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ತಿಪ್ಪಣ್ಣ ಅಮರಖೇಡ, ಶಿವಶರಣಪ್ಪ ಮಾಳಳ್ಳಿಕರ್, ತಿಪ್ಪಣ್ಣ ಅಗ್ನಿ, ರಮೇಶ್ ಕೊಡಗಾನೂರ, ಬಾಬು ಅರಳಗುಂಡಗಿ, ಪರಶುರಾಮ್ ಕಡಕೋಳ, ಸಿದ್ಧಾರ್ಥ್ ಮಾಳಳ್ಳಿಕರ, ಮಲ್ಲಿಕಾರ್ಜುನ್ ಬಾವಿಮನಿ, ಮಡಿವಾಳಪ್ಪ ಅನ್ನೂರ್, ಸುದೀಪ್ ಬಸರಿಗಿಡ ಇನ್ನಿತರರು ಉಪಸ್ಥಿತರಿದ್ದರು.
ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಷ ಗಾಹೆ ತವ ಜಯ ಗಾಥ, ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ.
ಅಂದ್ ಮತ್ತೆ ಏನಂತ ಅನ್ನು. ಹಳಪಣ ಒಂದ್ ಎರಡು ಮಾತಾಡ ಸಂವಿಧಾನ ಬಗ್ಗೆ.
ಮಾತಾಡ.
ನೋಡ.
बोलो भारत माता की ವಂದೇ ವಂದೇ.